ಏನಾಗಿದೆ ಅಂತಂತಂದರೆ, ಅವತ್ತು PDO ಬಂದಿದ್ದರು, ಉಪತಹಸೀಲ್ದಾರರು ಬಂದಿದ್ದರು, ತಹಸೀಲ್ ಇವರು RI ಬಂದಿದ್ದರು. ಬಂದಾಗ ಇಲ್ಲಿ ಎಲ್ಲ ನೋಡಿರು ರೋಡ್ ಕೆಲಸದ್ದು ಏನಾಗಿದೆ ಏನು ಬಿಟ್ಟಿದೆ ಅಂತ ಎಲ್ಲ ನೋಡಿರು. ಅವರು ಇದ್ರ ಬಗ್ಗೆ ಏನಂತಂದರೆ ಏನೂ ಆಗಲಿಲ್ಲ. ಕೆರೆ ಒತ್ತುವರಿ ಮಾಡಿದ್ರ ಅಂತ ಪ್ರಸ್ತಾಪ ಬಂತು. ಕೆರೆ ಒತ್ತುವರಿ ಮಾಡೋಕ್ಕೆ ಊರಿನ ಜನವೇ ಇದು ಧರ್ಮಸ್ಥಳದ ನಮ್ಮ ಊರು ನಮ್ಮ ಕೆರೆ ಅಂತೇಳಿ ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ಮಾಡ್ಬೇಕಾದ್ರೆ ಊರಿನ ಜನವೇ ಸೇರಿಬಿಟ್ಟು ಎಲ್ಲ ನ್ಯೂಸ್ ಇದು ಮಾಡ್ಬೇಕಾದ್ರೆ ಮುಚ್ಚಬೇಕು ಅಂತ ಎಲ್ಲ ಸೇರಿ ಊರಿನ ಜನವೆಲ್ಲ ಟ್ಯಾಕ್ಟ್ರೆಲ್ಲ ಫ್ರೀಯಾಗಿ ಟ್ಯಾಕ್ಟ್ರಿ ಕಳಿಸಿರು. ಆ ದೇವಸ್ಥಾನ ದುಡ್ಡಲ್ಲಿ ಟ್ಯಾಕ್ಟ್ರಿ ಡೀಸೆಲ್ ಹಾಕ್ಸಿರು. ಕೆಲವರೆಲ್ಲ ಟ್ಯಾಕ್ಟ್ರಿ ಇಲ್ದವ್ರಿಗೆ ಲೇಬರ್ಸ್ಗೂ ಒಂದಂತೆ ಒಂದು 10 ಜನ 20 ಜನ ಎಲ್ಲ ಬಂದು ಕೆಲಸ ಮಾಡಬೇಕು ಅಂತಂದ್ರು ಕೆಲಸನೂ ಮಾಡಿರು. ಮಾಡಿದಾಗ ಇದನ್ನು ಯಾಕೆ ಮುಚ್ಚಿವು ಅಂತಂದರೆ, ಸ್ಕೂಲ್ಗೆ ಆಟ ಆಡೋಕ್ಕೆ ಮೈದಾನ ಇಲ್ಲ, ಮತ್ತು ಈ ದೇವಸ್ಥಾನ ಏನಾರ ಕಾರ್ಯ ಕೆಲಸ ಆದರೆ ಪರ್ವ ಮತ್ತೊಂದು ಆದರೆ ಇಲ್ಲಿ ಊಟಕ್ಕೆ ಜಾಗ ಇಲ್ಲ ಅಂತೇಳ್ಬಿಟ್ಟು ಇದನ್ನು ಮುಚ್ಚೋಕ್ಕೆ ಎಲ್ಲ ಊರಿನ ಮುಖಂಡ್ರೆ ದೇವಸ್ಥಾನದ ಸಹಾಯ ಹಾಕ್ಸ್ಬಿಟ್ಟು ಸುಮಾರು ಒಂದು 200-300 ಜನ ಸೇರಿಬಿಟ್ಟು ಎಲ್ಲ ಮಾತಾಡಿ ಇದನ್ನು ಮುಚ್ಚಿದ್ವು.
ಕೆರೆ ಮುಚ್ಚೋದು?
ಕೆರೆ ಮುಚ್ಚಿದ್ವು. ಕೆರೆ ಮುಚ್ಚಿದ್ರೆ ಅದ್ರದ್ದೇನು ಸಮಸ್ಯೆ ಇಲ್ಲ.
ಓಕೆ, ಈ ಕೆರೆ ಅಂದ್ರೆ ಊರ್ನ ಸೇರ್ಕೊಂಡು
ಊರ್ನವರೆಲ್ಲ ಸೇರ್ಕೊಂಡು ಇಡೀ ಗ್ರಾಮ ಸೇರಿ ಊರು ದೇವ್ರ ದುಡ್ಡು ಹಾಕಿ ಎಲ್ಲ ಕೆರೆ ಮುಚ್ಚಿವು. ಮತ್ತು ಧರ್ಮಸ್ಥಳ ಸಂಘದಿಂದ ಅವರು ದುಡ್ಡು ಹಾಕಿ ಎಲ್ಲ ಮುಚ್ಚಿ ನಮ್ಮ ಊರು ನಮ್ಮ ಕೆರೆ ಅಂತ ಸ್ವಚ್ಛತೆ ಮಾಡಿ.
ಈಗ ನೀವೇನ್ ಹೇಳ್ತೀರಾ, ಮಕ್ಳಿಗೆ ಆಟ ಆಡೋಕ್ ಜಾಗ ಇರಲಿಲ್ಲ, ದೇವಸ್ಥಾನಕ್ಕೆ ಜಾಗ ಇರಲಿಲ್ಲ, ಕೆರೆ ಜಾಗನೇ ಬೇಕಾಯ್ತಾ? ಬೇರೆ ಕಡೆ ಇರಲಿಲ್ಲ?
ಬೇರೆ ಕಡೆ ಎಲ್ಲೂ ಇಲ್ಲ, ಬೇರೆ ಕಡೆ ಎಲ್ಲೂ ಜಾಗ ಇಲ್ಲ. ಸುಮಾರು 1 ಕಿಲೋಮೀಟ್ರು 2 ಕಿಲೋಮೀಟರ್ ಜಾಗ ಇಲ್ಲ.
ಸ್ಥಳೀಯವಾಗಿ ಇಷ್ಟೇ ಜಾಗ ಸಹ ಇರೋದು
ಸರ್. ಈ ಜಾಗ ಬಿಟ್ಟರೆ ಬೇರೆ ಎಲ್ಲೂ ನಮ್ಮೂರ ಸುತ್ತಮುತ್ತ ಎಲ್ಲಿ ನೋಡಿರೋ ಮಕ್ಕಳಿಗೆ ಆಟ ಆಡೋಕ್ಕಾಗಲಿ ಇನ್ನೊಂದು ಕಾಲಿ ಜಾಗ ಎಲ್ಲೂ ಇಲ್ಲ. ಯಾರೂ ಜಾಗ ಕೊಡಲ್ಲ. ಮೇಲೆ ಊರು ಪಕ್ಕ ಇರೋದ್ರಿಂದ ಮತ್ತೆ ಮೇಲಾಗಿ ಈ ಕೆರೆ ಕೋಡಿ ಬಿದ್ದಾಗ ನೀರೆಲ್ಲ PW road ಮೇಲೆ ಹೋಗಿದೆ. 2 ಕೋಡಿ ಇದ್ದು,
ಅಲ್ಲೊಂದು ಕೋಡಿ ಇತ್ತು.
2 ಕೋಡಿ ಇದ್ದಾಗ ನೀರು ಈ ಕಡೆನೂ ಹೋಗೋದು ಈ ಕಡೆನೂ ಹೋಗೋದು. ಫಸ್ಟ್ ಇಲ್ಲೇ ಬೀಳ್ತಿದ್ದು, ಆಮೇಲೆ ನೀರೆಲ್ಲ ಹಿಂಗೆ ಹೋಗೋದು. ಕೋಡಿ PW ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮುಚ್ಚಿರು. ಇಲ್ಲಿ ಮನೆಗಳೆಲ್ಲ ಜೋಪತ್ತವು. ಕೆರೆ ಒಂದು ಸಲ ಒಡೆಯಂಗೆ ಆಗ್ಬಿಡ್ತು. ಹೊಡಿಬೇಕಾದ್ರೆ ಮರಳು ಮೂಟೆ ಹಾಕ್ಬಿಟ್ಟು ಎಲ್ಲ ತಡೆ ಮಾಡಿಬಿಟ್ಟು ಎಲ್ಲ ಅವತ್ತೇನಾರು ಹೊಡೆದಿದ್ರೆ ಸುಮಾರು ಊರುಗಳೆಲ್ಲ ಮನೆಗಳೆಲ್ಲ ಹೋಗೋದು. ಸುಮಾರು ಮನೆಗಳೆಲ್ಲ ಎಲ್ಲ ಎಲ್ಲ ಹೋಗ್ಬೇಕಾಯ್ತು. ಮರಳು ಮೂಟೆ ಊರಲ್ಲೇ ಎಲ್ಲ ಇಡಿಸಿ ಎಲ್ಲ ಬಂದೋಬಸ್ತ್ ಮಾಡಿ ಇದು ಈ ಕಡೆ ಇದ್ದರೆ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಕೆರೆ ಮುಚ್ಚೋಕ್ಕೆ ಎಲ್ಲ ಅನುಕೂಲ ಮಾಡಿಬಿಟ್ಟು ಮಾಡಿಸಿದ್ರು.
ಇವಾಗ ಮೇಯ್ನ್ ಏನಂದ್ರೆ ದೇವರಾಜು ಅನ್ನೋರ್ ಮೇಲೆ ಆರೋಪ ಇದೆ, ಕೆರೆ ಏರಿ ಕೆರೆ ಒತ್ತುವರಿ ಅಂತಲ್ಲ, ದೇವರಾಜು ಮೇಲೆ ಇರೋ ಆರೋಪ ಕೆರೆ ಒತ್ತುವರಿ ಅಂತ ಅಲ್ಲ, ಕೆರೆ ಏರಿ ಒತ್ತುವರಿ ಮಾಡಿದ್ದಾರೆ ಅಂತ ಆರೋಪ ಇದೆ. ಅದನ್ನ ನೀವೇನ್ ಹೇಳ್ತೀರಾ ಬಗ್ಗೆ ಏನ್ ಹೇಳ್ತೀರಾ?
ಸರ್? ಕೆರೆ ಏರಿ ಒತ್ತುವರಿ ಮಾಡಿದ್ದಾರೆ ಅಂತಂದ್ರೆ ಮೊದಲಿಂದಲೂ ಅವರು ಈಗ ಮನೆ ಕಟ್ಕೊಂಡಿದ್ದಾರೆ. ಮನೆ ಹಿಂಭಾಗದಾಗೆ ಯಾರ ಬಂದು ಸಂಜೆ ಹೊತ್ನಾಗ ಟಾಯ್ಲೆಟ್ ಮಾಡೋದು ಮತ್ತು ಗಲೀಜು ಮಾಡೋದು ಎಲ್ಲ ಮಾಡ್ತಾರೆ. ಅವರೇನು ಏನು ಮಾಡಿದ್ದಾರೆ, ಅವತ್ತು ಬಂದಾಗ ನಾವು ಕೇಳಿವು, ಈಗ ದೇವ್ರ ಇಲ್ಲಿಂದ ತನಕ ಮುಳ್ತಂತಿ ಹಾಕಿ ಅಂತಂದಾಗ, ಅಣ್ಣ ಸರ್ಕಾರದವ್ರು ಬಂದು ಇಲ್ಲಿ ತೆರವು ಮಾಡ್ರಿ ಅಂತಂತ ಹೇಳಿದಾಗ ನಾನು ತೆರವು ಮಾಡ್ತೀನಿ, ಒತ್ತುವರಿ ಮಾಡಿದರೆ ನಾನು ತೆರವು ಮಾಡ್ತೀನಿ, ಸರ್ವೇರ್ ಬಂದು ಅಳತೆ ಮಾಡಲಿ, ಅದಕ್ಕೆ ನಾನು ಅಭ್ಯಂತರ ಇಲ್ಲ, ನಾನು ವಿರೋಧ ಮಾಡಲ್ಲ ಅಂತಂತೇಳಿ ಸುಮಾರು ಜನರಿಗೆ ಹೇಳಿದ್ರು. ಆಯಿತು ಅಂತೇಳಿ ಕೊನೆಗೆ ಕುಡಿಯೋ ನೀರಿಗೆ ತೊಂದರೆ ಆಗಿದೆ ಅಂತ ಜನ ಸೇರಿದ್ರು. ಆ ಜನ ಸೇರಿದಾಗ ಅಲ್ಲಿ PDO ಕೈಲಿ ಗಲಾಟೆ ಮಾಡಿದ್ರು. ಒಂದು 2-3 ಬೀದಿಲಿ ನೀರೇ ಬರ್ತಾ ಇಲ್ಲ ಅಂತೇಳಿ ಗಲಾಟೆ ಮಾಡಿದ್ರು.
ಹೆಣ್ಮಕ್ಳೆಲ್ಲ ಬಂದು ಹೇಳಿದ್ರು
ಹೆಣ್ಮಕ್ಳು ಗಂಡಸರು ಎಲ್ಲ ಸೇರಿ ನಾವು ಗಲಾಟೆ ಮಾಡಿವು. ಫಸ್ಟ್ ಕುಡಿಯೋ ನೀರು ವ್ಯವಸ್ಥೆ ಮಾಡಿ ಸರ್ ನೀವು ಅಂತಂತೇಳಿ ನಾವು ಗಲಾಟೆ ಮಾಡಿವು. ಆಯಿತು ಅಂತೇಳಿ ಅವರೆಲ್ಲ ಹೋಗಿ ಪೈಪ್ ಲೈನೆಲ್ಲ ನೋಡ್ಕೊಂಡು ಈಗ PDO ಬಂದು ಎಲ್ಲ ನೋಡ್ಕೊಂಡು ಪೈಪ್ ಲೈನ್ ಮಾಡಿಸ್ಬಿಟ್ಟು ಕೆಲಸ ಕಾಮಗಾರಿ ಕುಡಿಯೋ ನೀರಿಗೆ ಮಾಡ್ತಾ ಇದ್ದಾರೆ. ಏನು ಅಭ್ಯಂತರ ಇಲ್ಲ. ಇದು ಕೆರೆ ಮುಚ್ಚಿರೋದು ಊರಿನ ಜನ, ಅದ್ರ ಮೇಲೆ ಎರಡಿಲ್ಲ, ಈ ಎರಡು ಮಾತಿಲ್ಲ. ಸರ್ಕಾರದಿಂದ ತೆರವು ಮಾಡಿಸ್ಬೇಕು ಅಂದ್ರೆ ಎಲ್ಲರೂ ತೆರವು ಮಾಡಲಿ, ಅದಕ್ಕೆ ನಮ್ಗೆ ವಿರೋಧ ಇಲ್ಲ.
ಸರ್. ನಮ್ಮದು ಅವ್ರು ಹಾಕೊಂಡ್ರೆ ಇವ್ರು ಹಾಕೊಂಡ್ರೆ ಅದು ಬೇಡ. ಸರ್ವೆ ಆಗ್ಬಿಟ್ರೆ ಕೆರೆ ಸುತ್ತ ಸರ್ವೆ ಆಗಿ ಕೆರೆ ಪೂರ್ತಿ ಏರಿ ಸರ್ವೆ ಆದರೆ ನಾನು ಆ ಕ್ಷಣದಲ್ಲೇ ತೆಗಿತೀನಿ. ನಾನು ತೆರವು ಅಂದರೆ ನಾನು ಒರ್ಸ್ಕೊಂಡಿದ್ರೆ ಮಾತ್ರ. ಏಕೆಂದರೆ ಇದು ನಮಗೆ ಕಣ್ಣಿಗೆ ಕಾಣಂಗೆ 2 ಕೋಡಿ ಇತ್ತು ಸರ್ ಈ ಊರು. 2 ಕೋಡಿ ಇದ್ದಾಗ ನೀರು ಎರಡು ಕಡೆನೂ ಹೋಗ್ತಿತ್ತು, ಮೇಯ್ನ್ ರೋಡಲ್ಲಿ ನೀರು ಬರ್ತಿತ್ತು. ಅದನ್ನ ನೋಡ್ಲಾರ್ದೇ ತಿರುಗಾಡ್ಲಾರ್ದೆ ನಮ್ಮೂರಿನ ಗ್ರಾಮಸ್ಥರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಇಬ್ಬರು ಸೇರಿ ಒಪ್ಪಂದ ಮಾಡ್ಕೊಂಡು ಗ್ರಾಮದ ಒಪ್ಪಂದ ತಗೊಂಡು ಆ ಕೆರೆ ಮುಚ್ಚಿರೋ ನನ್ನ ಅನುಕೂಲಕ್ಕೋಸ್ಕರ ಮುಚ್ಚಿಲ್ಲ ಅಥವಾ ಬೇರೆಯವ್ರ ಅನುಕೂಲಕ್ಕೋಸ್ಕರ ಮುಚ್ಚಿಲ್ಲ. ಇದಾದಮೇಲೆ ಧರ್ಮಸ್ಥಳ ಸಂಘದವರು 6 ಲಕ್ಷ ರೂಪಾಯಿ ಅನುದಾನ ಹಾಕವ್ರೆ, ಊರಿನವರು 8 ಲಕ್ಷ ರೂಪಾಯಿ ಅನುದಾನ ಹಾಕಿ. NB Devaraju ಅಂತ ಈಗೇನು JDS ಪಕ್ಷದ ಮುಖಂಡ ದೇವರಾಜ್ ಅವರು ಕೆರೆ ಏರಿ ಒತ್ತುವರಿ ಮಾಡಿದ್ದಾರೆ ಅಂತ ಈಗಾಗಲೇ ನಮ್ಮೂರಿನ ಯುವಕರು ಮತ್ತು ಗ್ರಾಮಸ್ಥರು ಏನು ಅರ್ಜಿ ಕೊಟ್ಟಿದ್ದರು, ಆ ಅರ್ಜಿ ಮೇರೆಗೆ ಬಂದು ಮೀಡಿಯಾದವರು ಮೀಡಿಯಾ ಮಾಡಿ ಇದನ್ನು ಸುದ್ದಿ ಮಾಡಿದರು. ಏಕೆಂದರೆ ಅವರು ಈಗಾಗಲೇ ಅರ್ಜಿ ಕೊಟ್ಟಿರ್ಬೋದು, ಮೀಡಿಯಾದವರು ಸುದ್ದಿ ಮಾಡಿರ್ಬೋದು. ಆದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದರು. ಸ್ಥಳಕ್ಕೆ ಬಂದಾಗ ಅವ್ರು ಏನು ಹೇಳಿದ್ರಪ್ಪ ಅಂದರೆ, ಇದು ಏನು ರೀ ಅಂತ ಕೇಳಿದ್ರು. ನೋಡಿ ಸರ್, ನಾವು ಒತ್ತುವರಿ ಮಾಡಿಲ್ಲ, ಇದು ನಮ್ಮ ಜಾಗ, ಅದರಂಥ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ, ಬೇಕಾದ್ರೆ ನೀವು ಸರ್ವೆ ಮಾಡಿಸಿ, ಆ ಕಡೆ ಏನು ಕೆರೆ ಇದೆಯೋ ಪೂರ್ತಿ ಸರ್ವೆ ಮಾಡಿಸಿ, ಕೆರೆ ಕೋಡಿಂದನೂ ಸರ್ವೆ ಮಾಡಿಸಿ, ಅದೇನಾದ್ರು ಗೌರ್ಮೆಂಟ್ ಜಾಗಕ್ಕೆ ಬಂದರೆ ನಾವು ಆ ಕ್ಷಣನೇ ತೆರವುಗೊಳಿಸ್ತೀವಿ, ನಾವು ಒಂದು ನಿಮಿಷನೂ ಇಟ್ಕೊಳಲ್ಲ ಅಂತ ಹೇಳಿದ್ವಿ. ಅದೇ ರೀತಿ ಮುಗಿದ ಮೇಲೆ ಸರಿ ಇಂಥ ಗ್ರಾಮಸ್ಥರೆಲ್ಲ ಇವರೆಲ್ಲ ಇದ್ದರು, ಇವರು ಸಮ್ಮುಖದಲ್ಲೇ ಅವ್ರಿಗೆ ತೋರಿಸಿದ್ದು. ಅವ್ರು ಆಯ್ತು ಸರು, ನಾವು ಸರ್ವೆಗೆ ಬರಿತೀವಿ, ಒಂದು ತಿಂಗಳು ಅಥವಾ 1.5 ತಿಂಗಳೊಳಗೆ ಸರ್ವೆ ಆಗುತ್ತೆ ಅಂದರು. ಆಗ್ಲಿಂತ ನಾವೆಲ್ಲ ಒಪಿನಿಯನ್ ಕೊಟ್ವಿ, ಅವರು ಸರ್ವೆ ಮಾಡ್ಸೋಕ್ಕೆ ಒಪ್ಕೊಂಡ್ರು. ಅದಾದಮೇಲೆ ಏನಾಯಿತು ಅಂತಂದರೆ ಕೆಳಗಡೆ ಹೋದ್ವಿ. ಕೆಳಗಡೆ ಹೋದಾಗ PDO ಬಂದಿದ್ದರು, ಅದು ಸಂಬಂಧಪಟ್ಟಂಥ VA ಬಂದಿದ್ದರು, VA madam ಅವರು, PDO ಬಂದಿದ್ದರು. ಅವರು ಏನು ಹೇಳಿದ್ರಪ್ಪ ಅಂದರೆ, ನೀರಿನ ಸ್ವಲ್ಪ ನಮ್ಮೂರ ಸಮಸ್ಯೆ ಇದೆ. ಏಕೆಂದರೆ ನಮ್ಮೂರು ಸುಮಾರು 450-500 ಮನೆ ಗ್ರಾಮ ಇದೆ. ಆ ಗ್ರಾಮ ಇರೋದ್ರಿಂದ ನೀರಿನ ಸಮಸ್ಯೆ ಇತ್ತು. ಆದ್ದರಿಂದ ಸುಮಾರು ಜನ ನಮ್ಮೂರಿನ ಹೆಣ್ಮಕ್ಳು, ಗ್ರಾಮಸ್ಥರು ನೀರಿನ ಸಮಸ್ಯೆ ಕೇಳೋಕ್ಕಂತ PDO ಹತ್ರ ಬಂದು, ಅವಾಗ PDO ಅವ್ರ ವಾದ ಮಾಡ್ಬೇಕಾದ್ರೆ ಸ್ವಲ್ಪ ವಾದ ವಿವಾದ ನಡೆದಿದ್ದು ಬಿಟ್ಟರೆ, ಅದು ಬಿಟ್ಟರೆ ಇಲ್ಲಿ ಯಾವುದೇ ಥರದ ಗಲಾಟೆನೇ ಆಗಲಿ, ಗ್ರಾಮಸ್ಥರು ತೊಂದರೆ ಕೊಡೋ ವಿಚಾರನೇ ಆಗಲಿ ಯಾವುದು ನಡೆದಿಲ್ಲ. ಇದುವರೆಗೂ ಇಷ್ಟೊಂದು ಜನ ಗ್ರಾಮಸ್ಥರು ತೊಂದರೆ ಆಗದೆ ಓಡಾಡ್ತಿದ್ದಾರೆ ಇಲ್ಲಿ. ಇದು ನಮ್ಮದು, ಇಲ್ಲಿವರೆಗೆ ಐತೆ ಅಂತ ನಾವು ಯಾವತ್ತೂ ಒಂದು ದಿವಸನೂ ಯಾರ ಕೈಲೂ ಮಾತಾಡಿಲ್ಲ, ಯಾರೂ ನಮಗೂ ತೊಂದರೆನೂ ಕೊಟ್ಟಿಲ್ಲ. ಆದರೆ ಈಗ ಕೆಲವೊಂದು ನಮ್ಮೂರಿನ ಯುವಕರು ಗ್ರಾಮಸ್ಥರು ಸೇರಿ ನಮಗೆ ತೊಂದರೆ ಆಗಿದೆ, ನಮ್ಗೆ ಓಡಾಡೋಕ್ಕೆ ತೊಂದರೆ ಆಗಿದೆ ಅಂತೇಳಿ ಅರ್ಜಿ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇನ್ನು ನಾವು ಅದಕ್ಕೆ ಕಾನೂನುಬದ್ಧವಾಗಿ ನಾವು ಸರ್ವೆಗೆ ಒಪ್ಕೊಂಡಿದ್ದೀವಿ. ನಾವು ಯಾವುದೇ ರೀತಿ ಅವ್ರಿಗೆ ಅಡಚಣೆ ಮಾಡಿಲ್ಲ. ಬೇಕಾದ್ರೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಯಾರು ಬಂದಿದ್ರು ಅವ್ರನ್ನ ಇವ್ರು ಅಡಚಣೆ ಮಾಡಿದ್ರು ನಿಮ್ಮ ಸರ್ವೆಗೆ ಹಾಕೋಕ್ಕೆ, ಅದು ಸ್ಪಾಟ್ಗೆ ಹೋದಾಗ ಯಾರು ಗಲಾಟೆ ಮಾಡಿದ್ರು ಅಂತ ಕೇಳಿ ನೀವು ಇನ್ಫಾರ್ಮೇಷನ್ ತಗೊಂಡು ನಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸ್ಬೋದು. ಎರಡನೇದಾಗಿ ರೋಡ್ ವಿಚಾರದಾಗೆ ಗಲಾಟೆ ಮಾಡಿದ್ದಾರೆ, ರೋಡ್ ನಿಂತಿದೆ, ಕಾಮಗಾರಿ ನಿಂತಿದೆ ಅಂತ ಹೇಳಿದರೆ, ಕಾಮಗಾರಿ ಈಗ ನಿಮ್ಮ ಕಣ್ಣೆದುರಿಗೆ ನಡೀತಾ ಇದೆ ಕಾಮಗಾರಿ, ಯಾವುದೇ ಕಾಮಗಾರಿ ಸ್ಥಗಿತ ಆಗಿಲ್ಲ. ಏಕೆಂದರೆ ಕಾಮಗಾರಿ ಸ್ಥಗಿತ ಮಾಡಿದ್ರೆ ನಮಗೆ ಕೆಟ್ಟ ಹೆಸರು. ಈಗ ನಾನು JDS ಮುಖಂಡ ಆಗಿ, ಊರಿನ ಗ್ರಾಮಸ್ಥ ಆಗಿ, ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾವೇ ರೋಡ್ ಹಾಕ್ಸ್ಕೊಂಬಂದು ಈ ಸುಮಾರು 5 ಕೋಟಿ ಪ್ರಾಜೆಕ್ಟ್ ಸ್ಯಾಂಕ್ಷನ್ನು ರೋಡ್ ಹಾಕ್ಸ್ಕೊಂಬಂದು ಗುದ್ಲಿ ಪೂಜೆ ಮಾಡಿಸಿ, ಮುಂದೆ ನಿಂತು ನೂರಾರು ಜನ ಕಾರ್ಯಕರ್ತರನ್ನ ಕರೆದು ಗುದ್ಲಿ ಪೂಜೆ ಮಾಡಿಸಿ ನಾವೇ ರೋಡ್ ನಿಲ್ಲಿಸಿದ್ರೆ ನಮ್ಮಂಥ ಕೀಳ್ಮಟ್ಟಕ್ಕೆ ಇಳಿಯೋ ಜನ ಯಾರೂ ಇಲ್ಲ. ಅದರಿಂದ ನಾವು ರೋಡ್ ನಿಲ್ಲಿಸಿಲ್ಲ. ಅವತ್ತಿನ ಘಟನೆ ಏನಾಯಿತು ಅಂತಂದರೆ, ರೋಡ್ನವ್ರು ಪಾಪ ಅವತ್ತಿನಿಂದ ಇವತ್ತಿನವರೆಗೂ ಕೆಲಸ ಮಾಡ್ತಾಯಿದ್ರು. ನಾವು ಯಾವುದೇ ರೀತಿ ಅವ್ರಿಗೆ ಈ ರೀತಿ ಮಾಡಿ, ನೀವು ಈ ರೀತಿ ಮಾಡಿ ಅಂತ ಹೇಳ್ದವರಲ್ಲ. ಕಲ್ಲಳ್ಳಿಯಿಂದ ನಂದಳ್ಳಿವರೆಗೂ ರೋಡಾದರೂ ಒಂದಿನ ಹೋಗಿ ನೀವು ಈ ರೀತಿ ಮಾಡಿ ಅಂತ ಹೇಳ್ದವರಲ್ಲ. ಸಂಬಂಧಪಟ್ಟ ಇಂಜಿನಿಯರು ಅಧಿಕಾರಿಗಳು ಬರೋರು, ನೋಡ್ಕೊಂಡು ಹೋಗೋರು, ನಾವು ಮಾಡ್ಲಪ್ಪ ನಮ್ಮ ರೋಡು ಚೆನ್ನಾಗಿರಲಿ, ಚೆನ್ನಾಗಿ ಮಾಡಿಸ್ರಿ ಅಂತ ಹೇಳಿದ್ವಿ ಅಷ್ಟೇ. ಅದ್ರ ಬಗ್ಗೆ ಯಾವುದೇ ತೊಂದರೆ ಆಗಿರಲಿಲ್ಲ. ಆದರೆ ಅವತ್ತಿನ ದಿನ ನಾನು ಮನೆಯಲ್ಲಿದ್ದೆ, ಯಾರೋ ಒಬ್ಬರು ಬಂದು ನಮಗೆ ನಮ್ಮ ಆಪೋಸಿಟ್ಟು ಅವ್ರು ನಮ್ಗೆ ಆಗಲ್ಲ ಅಂದ್ಕೊಳ್ಳಿ, ಅವ್ರು ಬಂದ್ಬಿಟ್ಟು ಇಲ್ಲಿ ಏನೋ ತೆಗೀರಿ, ಇಲ್ಲಿ ಏನೋ ತೆಗೀರಿ ಅಂತ ಹೇಳ್ತಿದ್ರು. ನೋಡಪ್ಪ ನೀನು ಹೇಳಬೇಡ, ಯಾಕೆ ಹೇಳ್ತೀನಿ ನೀನು? ಜಮೀನು ನಿಂದು ಹೋಯ್ತಾ ಇಲ್ಲಿ ಇಲ್ವಾ? ನಿನ್ನ ಜಮೀನು ಹತ್ರ ನಾನೇನಾರು ಬಂದು ಹೇಳಿದ್ದೀನಾ? ಇಲ್ವಲ್ಲ, ನೀನು ಯಾಕೆ ಹೇಳ್ತಿದ್ಯಾ? ಬಿಡು, ಅವ್ರು ತೆಗಿತಾರೆ, ನಿಮ್ಮ ನೀವು ಕೆಲಸ ಮಾಡಿ ಸರ್, ಯಾರ ಮಾತು ಕೇಳಬೇಡಿ, ನಿಮ್ಗೆ ಎಲ್ಲಿಗೇನು ಬೇಕು ಅಲ್ಲಿ ತಕ್ಕಂಗೆ ಕೆಲಸ ಮಾಡಿ ಅಂತೇಳಿ ನಾವು ಹೋದ್ವಿ. ಇದು ಸಂಬಂಧಪಟ್ಟಂಗೆ ಕಾಂಟ್ರಾಕ್ಟ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಮೇಸ್ತ್ರಿಗಳಿದ್ದಾರೆ, ಅವ್ರನ್ನ ನೀವು ಕೇಳಿ ಸಮ್ಮತವಾದ ನ್ಯಾಯ ಪಡಿಬೋದು. ನಾವೇನಾರ ರೋಡ್ ನಿಲ್ಸಿದ್ದೀವಿ, ಒಂದು ದಿವಸ ರೋಡ್ ಮಾಡಬೇಡ್ರಿ ನಿಲ್ಲಿಸ್ರಿ ಅಂತ ಹೇಳಿದರೆ ನೀವು ಕೊಟ್ಟ ಶಿಕ್ಷೆಗೆ ನಾವು ಗುರಿ ಆಗ್ತೀವಿ. ನಾವು ರೋಡ್ ಮಾಡಿ ಅಂತ ಹೇಳಿದ್ವಿ ಹೊರತು ರೋಡ್ ಮಾಡಬೇಡ್ರಿ ಅಂತ ಹೇಳಿಲ್ಲ. ಆದರೆ ನೀನು ಹೇಳೋಕೆ ಯಾರಪ್ಪ, ನೀನು ಹೇಳ್ಬೇಡ ಅಂತ ನಾವು ಹೇಳಿದ್ಬಿಟ್ರೆ ರೋಡ್ ನಿಲ್ಲಿಸ್ರಿ ಅಂತ ಹೇಳಿಲ್ಲ. ಎರಡನೇದಾಗಿ, ನಾವು ಯಾವುದೇ ಒಂದು ರಾಜಕೀಯದಲ್ಲಿದ್ರೂ ನಾವು ಯಾವುದೇ ದುರುದ್ದೇಶದಿಂದ ಒಬ್ಬರ ಮೇಲೆ ಕಕ್ಷಿ ಕಡ್ದಾರಲ್ಲ, ಒಬ್ಬರ ಮೇಲೆ ಗಲಾಟೆಗೆ ಹೋದಾರಲ್ಲ. ಈಗ ಹೇಳಿದಾರೆ ನಮ್ಮ ಮೇಲೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು, ಜೀವ ಬೆದರಿಕೆ ಹಾಕಿದಾರೆ ಅಂತ, ಅದೆಲ್ಲ ಸುದ್ದು ಸುಳ್ಳು. ಏಕೆಂದರೆ ನೀವು ನಮ್ಮೂರಲ್ಲಿ ಯಾರನ್ನಾರ ಕೇಳ್ಬೋದು, ನಾವು ಒಂದು ದಿವಸನೂ ಒಬ್ಬರ ಮೇಲೆ ಗಲಾಟೆ ಮಾಡೋದೇ ಆಗಲಿ, ಒಂದು ಒಯ್ದಾಡೋದೇ ಆಗಲಿ, ಒಂದೇನು ಕೆಟ್ಟ ಕೆಲಸ ಮಾಡೇವಿಲ್ಲ. ಆದರೆ ಇಂಥ ನಮ್ಮ ಮೇಲೆ ನಮ್ಮ ಏಳಿಗೆನ, ನಮ್ಮ ಅಭಿವೃದ್ಧಿನ, ನಮ್ಮ ಅಭಿವೃದ್ಧಿ ಕಾರ್ಯನ ಸಹಿಸಲಾರ್ದೆ ನಮ್ಗೆ ಇವತ್ತು ಕಪ್ಪು ಚುಕ್ಕೆ ಬರೋ ಅಂಥ ಕೆಲಸನ ಮಾಡಿದ್ದಾರೆ. ಇದು ಅಲ್ಲದೆ ಈಗ ನಾವು ಯಾರಾದರೂ ಹೋಗಿ ದೇವಣ್ಣನೇ ರೋಡ್ ನಿಲ್ಸಿದ್ದಾರೆ ಅಂತ ಹೇಳಿದ್ರೆ ನಮ್ಮ ನಾಯಕರು ಏನು ಅನ್ಬೇಕು ನಮ್ಮನ್ನು?
ನಮ್ಮ ಶಾಸಕರು ನಮಗೆ ಬೆಲೆ ಕೊಡ್ತಾರ? ನಾವೇ ರೋಡ್ ಮಾಡಿಸ್ತಿರೋದು, ನಾವೇ ಕೆಲಸ ಮಾಡಲಿದ್ದ ಬಿಟ್ಟಿರೋದು. ನಾವು ಅದಕ್ಕೆ ಕಾರಣ ಯಾವುದಕ್ಕೆ ಇದಕ್ಕೂ ತೊಂದರೆ ಕೊಟ್ಟಿಲ್ಲ. ಇಡೀ ಅಧಿಕಾರಿಗಳು ಬಂದವರೆ, ಸರ್ವೆ ಮಾಡಿಸ್ತಿಂತ ಒಪ್ಕೊಂಡವ್ರೆ. ಸರ್ವೆ ಆಗಲಿ, ಸರ್ವೆ ಆದ ತಕ್ಷಣ ನಾನೇನಾರು ಒತ್ತುವರಿ ಮಾಡಿದರೆ ಆ ಕ್ಷಣವೇ ನಾನು ತೆರವುಗೊಳಿಸ್ತೀನಿ, ನಾನು ಹಿಂದೆ ಮುಂದೆ ನೋಡಲ್ಲ. ಆದ್ದರಿಂದ ಈ ರೀತಿ ವಿನಾಕಾರಣ ಹೇಳ್ಕೊಟ್ಟು ನಮಗೆ ಮುಜುಗರ ಆಗೋಂಥ ಕೆಲಸನ ಮಾಡಿದ್ದಾರೆ. ಅದರಿಂದ ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗಿದೆ. ನಾವೇನು ಬೇಕು ಅಂತ ಏನು ಬೇಲಿ ಹಾಕ್ಕೊಂಡಿಲ್ಲ. ಇಲ್ಲಿ ನೋಡಿ, ಎರಡೇ ಎರಡು ನಾಲ್ಕೇ ನಾಲ್ಕು ತಂತಿ ಕಂಬ ಹಾಕಿದ್ವಿ. ಏಕೆಂದರೆ ಕೆರೆ ಏರಿ ಪಕ್ಕದ ಮನೆ ಐತೆ, ಊಟದ ತಟ್ಟೆ, ಲೋಟ, ಹಳೆ ಬಟ್ಟೆ ಎಲ್ಲ ತಂದು ಹಾಕ್ತಾಯಿದ್ದಾರೆ. ಅದಕ್ಕೋಸ್ಕರ ವಾಸನೆ ಸ್ಮೆಲ್ ಬರ್ತಿತ್ತು. ಅದಕ್ಕೋಸ್ಕರ ನಾವು ನೋಡಿ ಎಲ್ಲ ತಂದು ಹಾಕ್ತಾರೆ. ಯಾರ ಕೈಲಿ ಜಗಳ ಆಡ್ತೀವಿ ಅಕ್ಕಪಕ್ಕದಾಗಿಂತ ಹಾಕೊಂಡಿರೋದು ಬಿಟ್ಟೆ ನಮಗೇನು ಅದರಿಂದ ಯಾವುದೇ ಅಭಿವೃದ್ಧಿ ಇಲ್ಲ. ಬೇಕಾದ್ರೆ ನಾವು ಬೆಳಗ್ಗೆನೇ ತಕ್ಕಂದ್ರೂ ಸರ್ವೆ ಆದರೂ ತೆಗಿತೀನಿ, ಸರ್ವೆ ಆಗಿ ತೋರಿಸಿ ನಮ್ಗೆ ಎಲ್ಲಿದೆ ಅಂತ. ಅದು ಸಂಬಂಧಪಟ್ಟ ಡಾಕ್ಯುಮೆಂಟು 12 ಕುಂಟೆ 1, 7 ಕುಂಟೆ 1, 19 ಕುಂಟೆ ಜಮೀನು ನಮ್ಮದಿದೆ ಈ ಏರಿ ದಡದಲ್ಲಿ. ಅದನ್ನು ಸರ್ವೆ ಮಾಡಿಕೊಡ್ಲಿ, ಸಂಬಂಧಪಟ್ಟ ಡಾಕ್ಯುಮೆಂಟ್ ನಾನು ನಿಮಗೆ ಕೊಡ್ತೀನಿ. ಸರ್ವೆ ಮಾಡಿಕೊಟ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಅದಕ್ಕಂತ ನಾನು ಗ್ರಾಮಸ್ಥರ ಮುಖಾಂತರ ಕೇಳ್ಕೊಂತಿದ್ದೀನಿ. ಅವತ್ತು ನಡೆದ ಘಟನೆ ಬಗ್ಗೆ ನಾವು ಯಾರಿಗಾರ ಗ್ರಾಮಸ್ಥರಿಗೆ ಓಡಾಡಬೇಡ್ರಿ ಅಂತ ಏನಾರು ತೊಂದರೆ ಮಾಡಿದರೆ, ಇಲ್ಲ ನಾವೇನಾರು ಅಡ್ಡ ಮನೆಗೆ ಕಂಡಿದ್ರೆ ನಮ್ಮೂರಿನ ಗ್ರಾಮಸ್ಥರಿದ್ದಾರೆ ಹೇಳಿ.
ಸರ್, ಇದು <clears throat> ನೀವೇನು ಹೇಳ್ತಾ ಇದ್ರೆ ಈಗ ಒತ್ತುವರಿ ಮಾಡಿರೋದು ಈಗ ಒತ್ತುವರಿ ಮಾಡಿರೋದು ನಿಜನಾ ಸುಳ್ಳು?
ನಾವು ಒತ್ತುವರಿ ಮಾಡಿಲ್ಲ, ನನ್ನ ಜಮೀನಿದೆ,
ಅಂದ್ರೆ ಹೇಳಿದ್ದು ನಿಮ್ಗೆ ನಿಮ್ಮ ಜಮೀನಿದೆ, ನಿಮ್ಮ ಜಮೀನು ನೀವು ಮುಳ್ತಂತಿ ಹಾಕೊಂಡಿದ್ದೀರ.
ಹಾಕೊಂಡಿದ್ದೀನಿ,
ಒಂದ್ ವೇಳೆ ಕೆರೆಗೆ ಸೇರುತ್ತೆ ಅಂದ್ರೆ ಬಿಟ್ಕೊಡ್ತೀರಿ?
ಬಿಟ್ಕೊಡ್ತೀನಿ.
ಕೊಡ್ತೀವಿ, ಅದ್ರಾಗೇನಿಲ್ಲ.
ನನಗೆ ಎರಡೇ ಮಾತಿಲ್ಲ, ನನಗೆ ಸರ್ವೆ ತೋರಿಸ್ಬೇಕು. ಯಾಕೆ ನಾನು ಹದ್ಬ ಸರ್ವೆ ಮಾಡಿಸಿದ್ದೀನಿ, ಇಲ್ಲಿಗೇನೋ ಬರೋದು ಕಣಪ್ಪ ನಿಂದಂತ ಕಲ್ಲಾಕಿರೆ ನಾನು ತಕ್ಕಂತೀನಿ.
ಅಂದ್ರೆ ಈಗ ಒತ್ತುವರಿ ಆಗಿದ್ರೆ ನಿಜವಾಗ್ಲೂ
ಹಾಂ, ನಿಜವಾಗ್ಲೂ ಒತ್ತುವರಿ ಕಾನೂನು ಪ್ರಕಾರ ಆಗಿದ್ದರೆ ಅದನ್ನು ತೆರವುಗೊಳಿಸ್ತೀನಿ.
ನಾನು ಬಿಟ್ಕೊಡ್ತೀನಿ.
ನಾನು ಯಾರಿಗೂ ತೊಂದರೆ ಮಾಡಲ್ಲ. ಯಾಕೆ ನಾನೊಬ್ಬ ಜನಪ್ರತಿನಿಧಿಯಾಗಿ ನಾಳೆ ಜನಗಳ ಮುಂದೆ ಹೋಗ್ಬೇಕು, ನಾನೇ ತೊಂದರೆ ಮಾಡಿ ಜನ ನನಗೆ ಬೆಲೆ ಕೊಡೋಲ್ಲ. ಇದೇ ಮಾತು, ಇದರಿಂದ ನಾನು ಮಾತಿ ಬದ್ಧ. ನಮ್ದು ಎಲ್ಲಿಗೆ ಬಂದರು ನಾನು ತೆಗಿಯೋಕ್ಕೆ ಸಿದ್ಧ.
ಇಲ್ಲಿ ಗ್ರಾಮಸ್ಥರು, ನಾವು ಸಂಗೀತ ನಿರ್ದೇಶಕರು, ಇಲ್ಲಿ ಎಲ್ಲ ವಿಚಾರದಲ್ಲೂ ನಾವು ನೋಡ್ತಿರ್ತೀವಿ. ಯಾವುದೇ ಥರದಲ್ಲಿ ಲೋಪದೋಷಗಳು ನಮ್ಮ ಗ್ರಾಮದಲ್ಲಿ ಕಂಡು ಬಂದಿಲ್ಲ. ಹಂಗೂ ಏನಾದರೂ ಕಂಡು ಬಂದಂಥ ವಿಚಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸರ್ಕಾರ ಐತೆ, ಅದಕ್ಕೆ ಇಲ್ಲಿ ಏನಾದರೂ ಲೋಪದೋಷ ಆಗಿದ್ದರೆ ಆ ಸರ್ಕಾರದವ್ರು ಬಂದು ಇಲ್ಲಿ ನೀವು ಲೋಪದೋಷ ಮಾಡಿದ್ರ, ಇದು ನಮಗೆ ಬೇಕು, ನಮ್ಮ ಜಾಗನ ನೀವು ತೆರವುಗೊಳಿಸ್ಕೊಂಡಿದ್ದೀರ, ನಮಗೆ ಬೇಕು, ನೀವು ಇದನ್ನು ನಮಗೆ ಮಾಡಿಕೊಡ್ಬೇಕು ಅಂತಂತ ಸರ್ಕಾರದವ್ರು ಕೇಳ್ಕೋಬೋದು. ಅದು ಬಿಟ್ಟು ನಾವು ಸುಮ್ಮನೆ ಏನೋ ಒಂದು ನಿರಾಕರಣವಾಗಿ ಯಾರ ಮೇಲೋ ಪಾಪ ದೇವರಾಜು ಅವರೇನು ಅಂಥ ಮನುಷ್ಯರಲ್ಲ. ಅವರು ಆಕಸ್ಮಿಕವಾಗಿ ಯಾರಿಗಾದರೂ ತೊಂದರೆ ಆಗಿದೆ, ಇಂಥ ನೋವಾಗಿದೆ, ನಮಗೆ ಹಿಂಗೆ ಬೇಕು ಅಂತಂದರೆ ಅವರು ಎಲ್ಲರಿಗೂ ಸಹಕಾರ ಮಾಡೋಂಥ ಮನುಷ್ಯರು. ಅವರ ಪಿಕ್ಚರು ಭಾಳ ಚೆನ್ನಾಗಿದೆ. ಈಗ ಸುಮಾರು ಈಗ 10 ವರ್ಷದಿಂದಲೂ ಅವರು ರಾಜಕೀಯಕ್ಕೆ ಬಂದ್ಕಿಲ್ಲಿಂದಲೂ ಎಲ್ಲ ನಮ್ಮೂರಿನ ಅಭಿವೃದ್ಧಿ ಕಾರ್ಯಕ್ರಮಗಳು ಭಾಳಷ್ಟು ಚೆನ್ನಾಗಿ ನಡೆದಿದೆ. ಸುಮ್ಮನೆ ದುರುದ್ದೇಶಕ್ಕೆ ಯಾವುದೇ ಥರದ ವಿಚಾರವ ಮಾತಾಡಿದರೆ ಅದು ಯಾವುದಕ್ಕೂ ಸೋಪ್ಸಲ್ಲ. ಹಿಂದೆ 10-15 ವರ್ಷದಿಂದ ಭಾಳ ನಮ್ಮ ಪಂಚಾಯತಿ ಸದಸ್ಯರುಗಳು ಎಲ್ಲ ಆಗಿದ್ದಾರೆ, ಯಾವುದೇ ರೀತಿಲಿ ಕಾಮಗಾರಿ ನಡೆದಿರಲಿಲ್ಲ, ಊರು ಸ್ವಚ್ಛತೆ ಆಗಿರಲಿಲ್ಲ. ಇವತ್ತು ಈಗ 10-15 ವರ್ಷದಿಂದ ಈಚೆಗೆ ಅವರು ನಮ್ಮ ಒಂದು ಗ್ರಾಮದ ಸದಸ್ಯರಾಗಿ CC ರೋಡ್ಗಳು ಮತ್ತು ಅಧ್ಯಕ್ಷ ಆಗಿದ್ದಾರೆ, 5 ವರ್ಷ ಅಧ್ಯಕ್ಷ ಸತತವಾಗಿ ಆಗಿದ್ದಾರೆ. ಅವತ್ತಿನಿಂದ ಇವತ್ತಿನವರೆಗೂ ನಮ್ಮ ದೇವಸ್ಥಾನಕ್ಕಾಗಲಿ ಎಲ್ಲ ಚೂಡಾಮಣಿ ಆಗಿ ಅವರು ಸಹಕಾರ ಮಾಡಿದರೆ ಅವರಲ್ಲಿ ಯಾವುದೇ ಲೋಪದೋಷ ಇಲ್ಲ. ಮಲ್ಲೇಶಣ್ಣರು ಹೇಳಿದ ಪ್ರಕಾರನೂ ಅದೇ ರೀತಿ ಇರೋದು ಬಿಟ್ಟರೆ ಇಲ್ಲಿ ಯಾವ ಲೋಪದೋಷನೂ ನಡೆದಿಲ್ಲ. ಇಂಥದ್ರಲ್ಲಿ ಏನಾದರೂ ಲೋಪದೋಷ ನಡೆದೈತಿ ಅಂದರೆ ಇದು ನಿಮಗೆ ಸಂಬಂಧಪಟ್ಟಿದ್ದು. ನೀವು ಬಂದು ಅದನ್ನು ಏನು ಎಲ್ಲಿ ಏನಾಗೈತೆ, ಎಲ್ಲೆಲ್ಲಿ ಏನೇನಾಗೈತೆ ಅಂತ ನೀವು ಅದನ್ನು ಪರಿಶೋಧಿಸಿ, ನೀವು ಪರಿಗಣಿಸಿ ನಿಮ್ಮ ಹ್ಯಾಂಡ್ವರಿಗೆ ಬೇಕಾಗಿರ್ತಕ್ಕಂಥ ಸತ್ತನ್ನು, ನಿಮ್ಮ ಸರ್ಕಾರ ಸತ್ತನ್ನು ನೀವು ತಿರುವುಗೊಳಿಸ್ಕೊಂಡು ಅಕ್ವೈರ್ ಮಾಡ್ಕೋಬಹುದು. ಅಷ್ಟು ಬಿಟ್ಟರೆ ಇವರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲಿ ಯಾವುದು ಮಾಡಿಲ್ಲ. ಆಕಸ್ಮಿಕವಾಗಿ ಒಂದಡಿ ಎರಡಡಿ ಜಾಗ ಅವ್ರ ಮನೆಯಿಂದಿದೆ. ಇಲ್ಲಿ ಕಕ್ಕಸ್ ಮಾಡ್ತಾರೆ ನೈಟು ಸರ್, ನೈಟು ಕೆರೆಯಿಂದಿದೆ, ಕೆರೆಗೆ ನೀರು ಸಿಗುತ್ತೆ, ಕಕ್ಕಸ್ ಮಾಡ್ತಾರೆ. ಮತ್ತು ಊಟದೆಲೆ ಎಲ್ಲ ಸರ್ ತಂದು ತಂದು ಹಾಕ್ತಾರೆ. ಆ ಉದ್ದೇಶಕ್ಕೆ ಇದು ಸ್ವಚ್ಛತೆ ಇರಲಿ, ಯಾವುದೇ ರೀತಿಯಲ್ಲಿ ಇಲ್ಲಿ ಲೋಪ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅವರು ಅಷ್ಟು ಮಾಡಿರೋದು ಬಿಟ್ಟರೆ ಇದರಲ್ಲಿ ಯಾವುದೇ ಲೋಪದೋಷ ಇಲ್ಲ.